ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾಮಂಜರಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ನೀಲನಭಕ್ಕೆ ನೂಲ ಏಣಿ ಭಾಗ ಇಪ್ಪತ್ತಾರು. ಅವಳ ಮುಗ್ಧ ಮನವನ್ನು ಕಂಡು ಮೂಕನಾದನು ಅಮರ್ತ್ಯ. ಏನು ಹೇಳಬೇಕೆಂದು ತೋಚದೆ ನಿಂತು ಬಿಟ್ಟಿದ್ದನು. ಅಮರ್ತ್ಯ, ನಾನು ಅದನ್ನು ಪ್ರೀತಿಯಿಂದ ಕೊಟ್ಟಿದ್ದು ನಿಂಗೆ. ಆ ಪರ್ಫ್ಯೂಮ್ ಹಣ ಮಾಡುವಲ್ಲಿ ನಿನಗೆ ಉಪಯೋಗಕ್ಕೆ ಬರುತ್ತದೆ ಅಂದರೆ ಸರಿ, ನೀನು ಅದಕ್ಕೆ ಉಪಯೋಗಿಸಿಕೊ. ಒಮ್ಮೆ ಕೊಟ್ಟ ಉಡುಗೊರೆಯನ್ನು ನಾನು ಪುನಃ ಕೇಳುವಂತಿಲ್ಲ ಅಲ್ವಾ? ಕಷ್ಟದಿಂದ ಕಣ್ಣೊರೆಸಿಕೊಂಡಳು ಶಿಶಿರ. ಮೌನವಾಗಿ ಅವಳನ್ನೆಳೆದುಕೊಂಡು ಎದೆಗೊರಗಿಸಿಕೊಂಡ ಅಮರ್ತ್ಯ. ನನ್ನ ಮನಸ್ಸಿಗೆ ಬಹಳ ಹಿಂಸೆ ಕೊಡುವುದು ಎರಡು ವಿಷಯಗಳು. ಒಂದು ನನ್ನಮ್ಮನ ಕಣ್ಣೀರು. ಅವನೆಂದಾಗ ತಲೆ ಎತ್ತಿ ಅವನನ್ನೇ ಕಂಡವಳು ಇನ್ನೊಂದು ಎಂದಳು. ನಿನ್ನ ಕಣ್ಣೀರು. ಹಾಗೆನ್ನುವಾಗ ಅವನ ಹೃದಯ ಬಡಿತ ಒಂದು ಕ್ಷಣ ಏರಿಳಿದಿದ್ದನ್ನು ಗ್ರಹಿಸಿದ್ದಳು ಶಿಶಿರ. ಮಾತು ಮರೆತಂತೆ ಅಪ್ಪುಗೆಯನ್ನು ಬಿಗಿಗೊಳಿಸಿದ್ದಳು. ಅವನ ತೋಳಲ್ಲಿ ಅದೇನೋ ನೆಮ್ಮದಿಯ ಭಾವ. ನಿಮಿಷಗಳವರೆಗೆ ಅವನೆದೆಗಂಟಿಕೊಂಡಿದ್ದವಳಿಗೆ ಅವನಿಂದ ದೂರಾಗುವ ಮನಸ್ಸಿಲ್ಲ. ಶಿಶಿರ ಮೆಲ್ಲಗೆ ಕರೆದನು. ಹಾ. ಅವನೆದೆಯಿಂದ ಸರಿಯಲಿಲ್ಲ ಹುಡುಗಿ. ನೀನು ಪ್ರೀತಿಯಿಂದ ಕೊಟ್ಟಿರೋ ಪರ್ಫ್ಯೂಮ್ ನಾನು ಮಾರ್ಕೋತೀನಿ ಅಂತ ನಿಂಗನ್ಸುತ್ತಾ? ಅವನ ಪ್ರಶ್ನೆಗೆ ತಬ್ಬಿಬ್ಬುಗೊಂಡಳು ಶಿಶಿರ. ಇಲ್ಲ, ಆದರೆ ನಿನ್ನ ಅಪ್ಪ ಮಾತಾಡಿದ್ದನ್ನು ನಾನೇ ಕೇಳಿಸಿಕೊಂಡಿದ್ದೀನಲ್ಲ. ಅದೆಲ್ಲ ಅವರಾಡಿದ ನಾಟಕ. ಶಿಶಿರ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವೇ? ನಮ್ಮ ಕಂಪನಿಯಲ್ಲಿ ನೀನು ಮಾಡೆಲ್ ಆಗಿರೋದು ಅವರಿಗಿಷ್ಟ ಇಲ್ಲ. ನಾವಿಬ್ಬರು ಫ್ರೆಂಡ್ಸ್ ಆಗಿರೋದು ಅವ್ರಿಗಿಷ್ಟ ಇಲ್ಲ. ನೀನು ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ದೂರವಾಗಲಿ ಅಂತ ಅವರು ಅಷ್ಟೆಲ್ಲ ಮಾಡಿದ್ದು. ಖಂಡಿತ ನಂದೇನೂ ತಪ್ಪಿಲ್ಲ. ಅವನ ಮಾತಿನಲ್ಲಿ ಕಪಟವಿದ್ದಂತೆ ಕಾಣಲಿಲ್ಲ. ಅವರಿಬ್ಬರ ನಡುವೆ ಮನಸ್ತಾಪವಾದಾಗ ಎಂದೂ ಅವನು ಇಷ್ಟು ಶಾಂತವಾಗಿ ವರ್ತಿಸಿದ್ದಿಲ್ಲ. ಕ್ಷಮೆ ಕೇಳುವ ಬಗೆಯಲ್ಲಾದರೂ ಒಂದಷ್ಟು ಕೋಪವಿದ್ದೇ ಇರುತ್ತಿತ್ತು. ಆದರೆ ಇಂದು ಬೇರೆದೇ ರೀತಿಯಲ್ಲಿ ಕಂಡನು ಅಮರ್ತ್ಯ. ಅವನ ಕಣ್ಣಲ್ಲಿದ್ದ ಅಸಹಾಯಕತೆ, ಈ ಸಂಬಂಧವನ್ನು ಉಳಿಸಿಕೊಳ್ಳುವ ಕಾತರತೆ, ಮಾತಿನಲ್ಲಿ ಬೆರೆತ ವಿನಂತಿ ಎಲ್ಲವನ್ನೂ ಸದ್ದಿಲ್ಲದೆ ಗಮನಿಸುತ್ತಿದ್ದಳು ಶಿಶಿರ. ಅವನ ಬಗ್ಗೆ ನಾನೇ ತಪ್ಪು ತಿಳಿದುಕೊಂಡು ಬಿಟ್ಟೆನೆ ಎಂದು ನೊಂದಿತು ಮನಸ್ಸು. ಅವಳ ಮೌನವನ್ನು ಸಹಿಸಲಾಗಲಿಲ್ಲ ಅಮರ್ತ್ಯನಿಗೆ. ಸರಿ, ಇಷ್ಟರ ಮೇಲೂ ನನ್ನನ್ನು ನಾನು ಸಮರ್ಥಿಸಿಕೊಳ್ಳಲಾರೆ. ಕಾರು ಹತ್ತು, ವಾಪಸ್ಸು ಹೋಗೋಣ ಎಂದನು. ನೀನು ಫಾಲ್ಸ್ ತೋರಿಸುತ್ತೇನೆ ಅಂತ ಹೇಳಿ ಕರೆತಂದಿದ್ದೀಯಾ, ಈಗ ಮೋಸ ಮಾಡುವಂತಿಲ್ಲ ಅವಳೆಂದಾಗ ಅವಳತ್ತ ತಿರುಗಿ ಹುಬ್ಬೇರಿಸಿದ ಅಮರ್ತ್ಯ. ಚಂದವಾಗಿ ನಕ್ಕು ಬಿಟ್ಟಳು ಹುಡುಗಿ. ಈಗ ತುಸು ನೆಮ್ಮದಿಯಾವರಿಸಿತು ಅವನ ಮನಸ್ಸಲ್ಲಿ. ಸರಿ ಬಾ ಎಂದು ಮುಂದೆ ನಡೆದ. ಇಬ್ಬರು ದಾರಿ ಮಧ್ಯೆಯೇ ಕಾಡಿಗಿಳಿದರು. ಅಮರ್ತ್ಯ, ನಿಂತ್ಕೋ, ಇಲ್ಲೆಲ್ಲ ಮುಳ್ಳುಗಳಿವೆ. ನಾನು ನಿನ್ನ ಜೊತೆಯೇ ಬರ್ತೀನಿ, ಬೇಗ ನಡೆಯಬೇಡ ಎಂದು ಕೂಗುತ್ತಾ ಅವಸರದಿಂದ ಓಡಿ ಬಂದಳು. ಸರಿ ಸರಿ, ಹುಷಾರು, ನಿಧಾನಕ್ಕೆ ಬಾ. ಜಾಗೃತೆಯಿಂದ ಅವಳ ಕೈ ಹಿಡಿದು ನಡೆದನು ಅಮರ್ತ್ಯ. ಅವಳನ್ನು ಮುಂದೆ ಬಿಟ್ಟರೆ ಅವಳಿಗೆ ದಾರಿ ತಿಳಿಯದು, ಹಿಂದೆ ಬಿಟ್ಟರೆ ಹೆದರಿಕೊಳ್ಳುತ್ತಾಳೆ. ಅವನಿಗೆ ಸರಿಸಮವಾಗಿ ಹೆಜ್ಜೆ ಹಾಕುತ್ತಾ ಆ ಕಾಡು ದಾರಿಯಲ್ಲಿ ಹಾದಿ ಸವೆಸಿದ್ದಳು ಶಿಶಿರ. ಅಮರ್ತ್ಯ, ನೀನೇ ನನಗೋಸ್ಕರ ನಿಧಾನಕ್ಕೆ ನಡೆಯುತ್ತಿದ್ದೀಯಾ ಅಥವಾ ನಾನೇ ಬೇಗ ಬೇಗ ನಡೆಯುತ್ತಿದ್ದೀನಾ ಕೇಳಿದಳು.
I think ನೀನೇ ಫಾಸ್ಟಾಗಿ ನಡೆಯುತ್ತಿದ್ದೀಯಾ. ಅಸಲಿಯಾಗಿ ಅವನೇ ಹೆಜ್ಜೆಯ ವೇಗವಿಳಿಸಿದ್ದನು. ಆದರೆ ಹುಡುಗಿಗೆ ಮುನಿಸು ತರಿಸಬಾರದಲ್ಲ ಅಲ್ವಾ? ನಾನು ಸ್ಕೂಲಲ್ಲಿದ್ದಾಗ ಅಥ್ಲೆಟಿಕ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಆಗ ನಾನು ತುಂಬ ಫಾಸ್ಟ್ ಇದ್ದೆ. ಹುಣ್ಣಿಮೆಯ ಚಂದಿರನಷ್ಟು ಸುಂದರ ಅವಳ ನಗು. ಹೌದು, ನೀನು ಸ್ಕೂಲಲ್ಲಿದ್ದಾಗ ಯಾವ ಗೇಮ್ ಇಷ್ಟಪಡ್ತಿದ್ದೆ? ಮೌನವಾಗಿ ನಡೆಯುತ್ತಿದ್ದವನನ್ನು ಮಾತಿಗೆಳೆದಳು. ಅವನೇನೂ ಉತ್ತರಿಸದೆ ತಟ್ಟನೆ ನಿಂತುಬಿಟ್ಟ. ವಿಚಿತ್ರವೆನಿಸಿತು ಶಿಶಿರಾಳಿಗೆ. ಹೇಳು ಅಮರ್ತ್ಯ. ಶ್ ಸುಮ್ಮನಿರುವಂತೆ ಸನ್ನೆ ಮಾಡಿದನು. ಅವನ ನಡೆಯೇ ಅರ್ಥವಾಗಲಿಲ್ಲ ಹುಡುಗಿಗೆ. ಅರೆ ಏನಾಯ್ತು? ಅವನ ನೋಟವನ್ನು ಅನುಸರಿಸಿದವಳಿಗೆ ಜೀವವೇ ಬಾಯಿಗೆ ಬಂದು ಬಿಟ್ಟಿತು ಅವರೆದುರು ಹೆಡೆ ಎತ್ತಿ ನಿಂತಿರುವ ನಾಗವನ್ನು ಕಂಡು. ಅವಳು ಕಿರುಚಬೇಕೆನ್ನುವಾಗ ಅವಳ ಬಾಯಿ ಮುಚ್ಚಿ ಹತ್ತಿರಕ್ಕೆಳೆದುಕೊಂಡ. ಕೊಂಚವೂ ಅಲುಗಾಡದಂತೆ ಅವಳನ್ನು ಹಿಡಿದು ಬಿಟ್ಟಿದ್ದ ಅಮರ್ತ್ಯ. ಕೆಲ ನಿಮಿಷಗಳ ಬಳಿಕ ಅಲ್ಲಿಂದ ಸರಿದು ಹೋಯಿತು ಹಾವು. ಅಮರ್ತ್ಯ, ಇದೆಲ್ಲಿಗೆ ಕರ್ಕೊಂಡು ಬಂದಿದ್ದೀಯ ನನ್ನ? ನಾವಿಬ್ರು ಜೀವಂತವಾಗಿ ಮನೆಗೆ ಹೋಗ್ತೀವಿ ಅಲ್ವಾ? ಭಯದಿಂದ ಅವನ ತೋಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ ಶಿಶಿರ. ಏನೂ ಆಗೋದಿಲ್ಲ, ನಿನಗೆ ಶಬ್ದ ಕೇಳಿಸುತ್ತಿಲ್ವಾ? ಫಾಲ್ಸ್ ಹತ್ತಿರದಲ್ಲೇ ಇದೆ ಎನ್ನುತ್ತಾ ಅವಳ ಕೈ ಹಿಡಿದೇ ಮುಂದೆ ನಡೆದ. ಕೊನೆಗೂ ಪುಟ್ಟ ಜಲಪಾತ ಕೊರಗಿ ಹರಿಯುವ ತೊರೆಯನ್ನು ತಲುಪಿದ್ದರು ಶಿಶಿರ ಹಾಗೂ ಅಮರ್ತ್ಯ. ಅಲ್ಲಿನ ಜುಡುಜುಡು ನಾದವೇ ಮನಸ್ಸಿಗೆ ಮುದ ನೀಡುವಂತಿತ್ತು. ಖುಷಿಯಿಂದ ಕಣ್ಣರಳಿಸಿದಳು ಶಿಶಿರ. ವಾವ್, ಈ ಜಾಗ ಎಷ್ಟು ಸುಂದರವಾಗಿದೆ. ಮೂರು ಹೊತ್ತು ಆಫೀಸಿನಲ್ಲೇ ಕುಟ್ಟುತ್ತಾ ಕೂರುವ ನಿನಗೆ ಇಂತಹ ಜಾಗದ ಬಗ್ಗೆ ಹೇಗೆ ಗೊತ್ತು ಅಮರ್ತ್ಯ? ಹುಬ್ಬೇರಿಸಿ ಕೇಳಿದಳು. ಏನು ಕುಟ್ಟೋದಾ? ಅಂದರೆ ಲ್ಯಾಪ್ಟಾಪ್ ಜೊತೆ ಕೆಲಸ ಮಾಡ್ತೀಯಲ್ಲ? ಹಲ್ಲು ಕಿರಿದು ನಕ್ಕಳು ಶಿಶಿರ. ನೀನೋ ನಿನ್ನ ಭಾಷೆಯೋ. ಹ್ಞೂ, ಇಲ್ಲಿ ಸ್ವಲ್ಪ ಹೊತ್ತು ಕೂರೋಣ ಎಂದವ ಹುಲ್ಲು ಹಾಸಿನ ಮೇಲೆ ಕಾಲು ಚಾಚಿ ಕೂತನು ಅಮರ್ತ್ಯ. ಅವನ ಪಕ್ಕವೇ ಕುಳಿತುಕೊಂಡಳು. ಶೂಟಿಂಗ್ ಇದೆ ಅಂದೆ, ಅದೆಲ್ಲ ಸುಳ್ಳಾ? ಮುನಿಸಿಕೊಂಡಾಗ ಬಹಳವೇ ಮುದ್ದು ಹುಡುಗಿ. ಸುಳ್ಳಲ್ಲ. ತನ್ನ ಬ್ಯಾಗಿನಿಂದ ಕ್ಯಾಮರಾ ಒಂದನ್ನು ಹೊರತೆಗೆದ. ಶೂಟಿಂಗ್ ಇದೆ, ಆದರೆ ಫೋಟೋಗ್ರಾಫರ್ ಬರಲ್ಲ. ನಾನೇ ನಿನ್ನ ಫೋಟೋ ತೆಗೆಯುತ್ತೇನೆ. ಏನಾದರೂ ಸಮಸ್ಯೆನಾ? ಅವನು ಕ್ಯಾಮರಾ ಸೆಟ್ ಮಾಡಿಕೊಂಡು ತಲೆ ಎತ್ತುವಷ್ಟರಲ್ಲಿ ನೀರಿಗಿಳಿದು ಫೋಟೋಗೆ ಪೋಸ್ ಕೊಟ್ಟು ನಿಂತು ಬಿಟ್ಟಿದ್ದಳು ಶಿಶಿರ. ನಗು ಬಂದು ಬಿಟ್ಟಿತು ಅವನಿಗೆ. ಏನಿದು? ನೀನೇ ಹೇಳಿದ್ಯಲ್ಲ, ಈಗ ಫೋಟೋ ತೆಗಿ ಎಂದು ಸೊಂಟದ ಮೇಲೆ ಕೈ ಹೊತ್ತು ನಗೆ ಬೀರಿದಳು. ಕ್ಲಿಕ್ಕಿಸಲು ತಯಾರಾದವ ಕ್ಷಣ ತಡೆದು, ಊಹು, ಚೆನ್ನಾಗಿ ಬರ್ತಾ ಇಲ್ಲ ಎಂದನು. ಸರಿ, ಈ ಪೋಸ್ ಚೆನ್ನಾಗಿದೆಯಾ? ನೀರನ್ನು ಬೊಗಸೆಯಲ್ಲಿ ಹಿಡಿದು ನಿಂತಳು. ತುಟಿಯುಬ್ಬಿಸಿ ಅಡ್ಡಲಾಗಿ ತಲೆಯಾಡಿಸಿದ. ಬೇಡ ಹೋಗು, ನಿಂಗೆ ಫೋಟೋ ತೆಗೆಯೋಕೆ ಬರಲ್ಲ ಅನ್ಸುತ್ತೆ. ಅದಕ್ಕೆ ಯಾರು ಯಾವ ಕೆಲಸ ಮಾಡಬೇಕೋ ಅದನ್ನೇ ಮಾಡಬೇಕು. ಮೂತಿ ತಿರುವಿ ತನ್ನಷ್ಟಕ್ಕೆ ನೀರಿನಲ್ಲಿ ಆಟವಾಡತೊಡಗಿದಳು. ಅವಳಿಗರಿವಿಲ್ಲದೆ ಅವಳ ಚಂದದ ಚಿತ್ರಗಳು ಅವನ ಕ್ಯಾಮರಾದಲ್ಲಿ ಸೆರೆಯಾಗಿದ್ದವು. ಅಸಲಿಯಾಗಿ ಅವನಿಗೆ ಬೇಕಾಗಿದ್ದದ್ದು ಅಂತಹ ಫೋಟೋಗಳೇ. ಶಿಶಿರ, ನೀರು ಆಳವಿದೆ, ತುಂಬ ದೂರ ಹೋಗಬೇಡ ನಿಂತಲ್ಲೇ ಎಚ್ಚರಿಸಿದ. ಆಟದಲ್ಲಿ ಮಗ್ನಳಾಗಿದ್ದವಳಿಗೆ ಅವನ ಎಚ್ಚರಿಕೆ ಕಿವಿಸೋಕಲಿಲ್ಲ. ಬೊಗಸೆಯಲ್ಲಿ ನೀರು ತುಂಬಿ ಅವನಿಗೆರಚಿ ಖುಷಿ ಪಡುತ್ತಿದ್ದಳವಳು. ಅವನ ಎಚ್ಚರಿಕೆ ಮರೆತು ಇನ್ನಷ್ಟು ಮುಂದೆ ಹೋದವಳ ಕಾಲು ಜಾರಿತ್ತು. ಅಮರ್ತ್ಯ! ಅವಳ ಒಂದೇ ಕೂಗಿಗೆ ಗಕ್ಕನೆ ತಿರುಗಿ ಅಂಗಿಯನ್ನು ಕಿತ್ತೆಸೆದು ನೀರಿಗೆ ಹಾರಿಬಿಟ್ಟಿದ್ದ ಅಮರ್ತ್ಯ.
ಮುಳುಗುತ್ತಿದ್ದವಳನ್ನು ಜೋಪಾನವಾಗಿ ತೋಳಲ್ಲೆತ್ತಿ ಹೊರತಂದ. ಅವನನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದಿದ್ದವಳು ಅವನೆದೆಯ ಮೇಲಿದ್ದ ಹಚ್ಚೆಯನ್ನೇ ಕಾಣುತ್ತಿದ್ದು ಬಿಟ್ಟಳು. ಹೇಳಿದ್ದೆ ತಾನೇ ಮುಂದೆ ಹೋಗಬೇಡ, ಆಳ ಇದೆ ಅಂತ. ನಿಜವಾಗ್ಲೂ ನೀನು ತುಂಬ ಇರಿಟೇಟ್ ಮಾಡ್ತೀಯಾ ಶಿಶಿರ. ನಿನ್ನ ತಲೆಯಲ್ಲಿ ಏನಿದೆ ಹೇಳು? ಸ್ವಲ್ಪ ಜೋರು ಮಾಡಿಬಿಟ್ರು ಅತ್ತು ಬಿಡ್ತೀಯಾ? ಅವನು ಬೈಯುತ್ತಿದ್ದರೂ ಅತ್ತ ಗಮನವೇ ಇಲ್ಲ ಹುಡುಗಿಗೆ. ಮೆಲ್ಲಗೆ ಅವನ ಹಚ್ಚೆಯ ಮೇಲೆ ಕೈಯಾಡಿಸಿದಳು ಶಿಶಿರ. ನಿಂಗೆ ಈ ಹಚ್ಚೆ ಅಂದರೆ ತುಂಬ ಇಷ್ಟ ಅಲ್ವಾ? ಕೇಳಿದನು. ಹ್ಞೂ ಎಂದವಳು ಮತ್ತೆ ಕಣ್ಣಗಲಿಸಿ, ನಿಂಗೆ ಹೇಗೆ ಗೊತ್ತು ಎಂದಳು. ಆ ದಿನ ನೀನೇ ಹೇಳಿದ್ಯಲ್ಲ. ಯಾವತ್ತು? ಹುಡುಗಿಯ ಎದೆಯಲ್ಲಿ ಅದಾಗಲೇ ಡವಡವ ಶುರುವಾಗಿತ್ತು. ನೀನು ಮೈಮೇಲೆ ಪ್ರಜ್ಞೆ ಇಲ್ಲದೆ ರಾತ್ರಿಯಿಡೀ ನಮ್ಮ ಮನೆಯಲ್ಲೇ ಇದ್ದೆಯಲ್ಲ ಆಗ, ತಣ್ಣಗೆ ಹೇಳಿದ್ದನು ಅಮರ್ತ್ಯ. ತಕ್ಷಣ ಅವನ ತೋಳಿನಿಂದಿಳಿದವಳು ಮರದ ಹಿಂದೆ ಹೋಗಿ ಅವಿತುಕೊಂಡಳು ಶಿಶಿರ. ಅಯ್ಯೋ, ಅಂದರೆ ಆ ದಿನ ನಡೆದದ್ದೆಲ್ಲ ನಿಜ, ಕನಸಲ್ಲ. ಓ ನೋ, ಅವನಿಗೆ ನಾನು ಮುತ್ತು ಕೊಟ್ಟಿದ್ದು ನಿಜ. ಅವನು ಏನಂದುಕೊಂಡನೋ ಏನೋ. ಛೇ ಶಿಶಿರ, ಯಾಕೆ ಹೀಗಾಗ್ಬಿಟ್ಟೆ ನೀನು? ಈಗ ಅವನ ಮುಂದೆ ಹೋಗೋದಾದ್ರೂ ಹೇಗೆ? ಮುಜುಗರದಿಂದ ಹಿಡಿಯಷ್ಟಾಗಿ ಉಗುರು ಕಚ್ಚತೊಡಗಿದಳು. ಶಿಶಿರ, ಬಾ ಆಚೆ ಕೂಗಿದ್ದ ಅಮರ್ತ್ಯ. ಭದ್ರವಾಗಿ ಕಣ್ಮುಚ್ಚಿ ಹಣೆ ತೀಡಿಕೊಂಡಳು. ಅವಳೇಕೆ ತನ್ನಿಂದ ಓಡಿ ಹೋಗಿ ಬಚ್ಚಿಟ್ಟುಕೊಂಡಳೆಂದು ಅರಿವಾಗಲಿಲ್ಲ ಅಮರ್ತ್ಯನಿಗೆ. ಇತ್ತ ಶಿಶಿರಾಳಿಗೆ ಅವನ ಮುಂದೆ ಹೋಗಲು ಬಹಳವೇ ಮುಜುಗರವೆನಿಸಿಬಿಟ್ಟಿತು. ಹೃದಯ ಬಡಿತವನ್ನು ಸಂಭಾಳಿಸಿಕೊಳ್ಳುತ್ತಾ ಉಸಿರು ಬಿಗಿ ಹಿಡಿದು ನಿಂತಿದ್ದಳು. ಶಿಶಿರ ಕರೆಯುತ್ತಾ ತಾನೇ ಅವಳೆದುರು ಬಂದನು ಅಮರ್ತ್ಯ. ಉಗುರು ಕಚ್ಚುತ್ತಾ ಅವನನ್ನೇ ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡತೊಡಗಿದಳು. ಏನಾಯ್ತು ನಿಂಗೆ? ಹೀಗ್ಯಾಕೆ ನಿಂತಿದ್ದೀಯಾ? ಕೈ ಕಟ್ಟಿ ಕೇಳಿದನು. ಅದು ಅದು ನಂಗೆ ಗೊತ್ತು, ನೀನು ನನ್ನ ಬಗ್ಗೆ ಏನೇನೋ ಯೋಚನೆ ಮಾಡ್ತಿದ್ದೀಯಾ ಅಲ್ವಾ? ಆದರೆ ನಾನು ಅಂಥ ಹುಡುಗಿ ಅಲ್ಲ. ಒಂದೇ ಸಮನೆ ಬಡಬಡಿಸಿದವಳನ್ನು ಕಂಡು ಏನೊಂದು ಅರ್ಥವಾಗಲಿಲ್ಲ ಅಮರ್ತ್ಯನಿಗೆ. ಅವಳ ಹತ್ತಿರ ಬಂದು ತೀರಾ ಸಮೀಪದಲ್ಲಿ ನಿಂತು, ನಾನು ನಿನ್ನ ಬಗ್ಗೆ ಏನು ಯೋಚನೆ ಮಾಡ್ತೀನಿ ಎಂದವನ ಬಿಸಿಯುಸಿರು ಅವಳ ಕೊರಳಲ್ಲಿ ಕಚಗುಳಿ ಇಟ್ಟಂತಾಯಿತು. ಇಷ್ಟು ಹತ್ತಿರದಲ್ಲಿ ನಿಲ್ಲಬೇಡ, ಹೋಗು ಶರ್ಟ್ ಹಾಕೋ, ಗಲಿಬಿಲಿಯಿಂದ ನೋಟ ತಪ್ಪಿಸಿ ಹೇಳಿದ್ದಳು ಹುಡುಗಿ. ನೀನಿನ್ನೂ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ. ಅವಳಿಂದ ದೂರ ಸರಿಯಲಿಲ್ಲ ಅಮರ್ತ್ಯ. ಅವತ್ತು ನಾನು ನಿಂಗೆ ಏನಾದರೂ ಮಾಡಿದ್ನಾ? ಅಂಜುತ್ತಲೇ ಕೇಳಿದ್ದಳು ಶಿಶಿರ. ಹೌದೆಂಬಂತೆ ತಲೆಯಾಡಿಸಿ ಅವಳಿಂದ ಹಿಂದೆ ಸರಿದವ ತನ್ನ ಶರ್ಟನ್ನು ಮೈಗೇರಿಸಿಕೊಂಡ. ಏನು ನಿಜಾನಾ? ಹೇಳು, ಏನು ಮಾಡಿದೆ ನಾನು? ಏನಾದರೂ ತಪ್ಪಾಗಿ ನಡ್ಕೊಂಡ್ನಾ? ಆ ದಿನ ನಾನು ನಶೆಯಲ್ಲಿದ್ದೆ, ಪ್ರಾಮಿಸ್. ನಾನು ಏನು ಮಾಡಿದ್ನೋ ನಂಗೊಂದು ಗೊತ್ತಿಲ್ಲ ಅಮರ್ತ್ಯ ಎಂದಳು. ಅವಳು ಗಲಿಬಿಲಿಗೊಳ್ಳುವುದನ್ನು ನೋಡುವುದೇ ಚಂದ ಅಮರ್ತ್ಯನಿಗೆ. ಹೆದರಿದಾಗ ಪಟಪಟ ಬಡಿದುಕೊಳ್ಳುವ ಆ ನೀಳ ರೆಪ್ಪೆಗಳು, ಮುನಿದಾಗ ಕೆಂಪಾಗುವ ಅವಳ ಮುದ್ದು ಕದಪುಗಳು, ಕೋಪದಲ್ಲಿ ಗೋಲಿಗಾತ್ರವಾಗುವ ಆ ಅರಳು ಕಂಗಳು, ಅದೇನೋ ಜಾದುವಿತ್ತು ಶಿಶಿರಾಳಲ್ಲಿ. ನೀನು ನಶೆಯಲ್ಲಿದ್ದಾಗ ವರ್ತಿಸುವುದಕ್ಕೂ ಎಚ್ಚರವಿದ್ದಾಗ ವರ್ತಿಸುವುದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ? ಅವನ ಮಾತು ಕೇಳಿ ಮುನಿಸಿನಿಂದ ಮತ್ತೆ ಕೆಂಪಾಯಿತು ಅವಳ ಮೊಗ.
ಅಂದರೆ ಏನು ನಿನ್ನ ಮಾತಿನ ಅರ್ಥ? ನಾನು ಯಾವಾಗಲೂ ಕುಡಿದವರ ಥರ ಆಡ್ತೀನಿ ಅಂತಾನಾ? ಸೊಂಟದ ಮೇಲೆ ಕೈ ಹೊತ್ತು ದನಿ ಏರಿಸಿದವಳಿಗೆ ಉತ್ತರಿಸದೆ ಪುನಃ ಹುಲ್ಲು ಹಾಸಿನ ಮೇಲೆ ಸುಮ್ಮನೆ ಕುಳಿತನು ಹರಿಯುವ ಝರಿಯನ್ನೇ ದಿಟ್ಟಿಸುತ್ತ. ಆ ಸಂವಾದವನ್ನು ಅಲ್ಲಿಯೇ ಸಮಾಪ್ತಿಗೊಳಿಸಿ ಅವನ ಸಮೀಪವೇ ಬಂದು ಕುಳಿತಳು ಶಿಶಿರ. ಅಮರ್ತ್ಯ, ನೀನು ಹೇಳಿದ್ದು ನಿಜಾನಾ? ಇಲ್ಲ, ನೀನು ಅಂಥದ್ದೇನೂ ಮಾಡಲಿಲ್ಲ. ಅಯ್ಯೋ, ನಾನು ಅದರ ಬಗ್ಗೆ ಕೇಳ್ತಿಲ್ಲ. ನಾನು ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋದು ನಿನ್ನ ಅಪ್ಪಾಜಿಗೆ ಇಷ್ಟ ಇಲ್ಲ ಅಂದೆ ನಿಜಾನಾ? ಅವಳ ದನಿಯಲ್ಲಿದ್ದ ಸಣ್ಣ ಬೇಸರದೆಳೆಯನ್ನು ಗ್ರಹಿಸಿ ಬಿಸಿ ಉಸಿರೊಂದನ್ನು ಹೊರದಬ್ಬಿದವ ಹ್ಞೂ ಎಂದನು. ಕ್ಷಣ ಮೌನವಾದಳು ಶಿಶಿರ. ತನ್ನಿಂದಾಗಿ ತಂದೆ ಮಗನ ಮಧ್ಯೆ ಬಿರುಕು ಮೂಡಿರುವುದೇ ಎಂಬ ಯೋಚನೆ ಹತ್ತಿಕೊಂಡಿತು. ಅಮರ್ತ್ಯ, ಯಾಕೆ ನೀನು ನಿಮ್ಮಪ್ಪಾಜಿ ಮಾತು ಕೇಳಲ್ಲ? ನಾನು ಬೇರೆ ಕಡೆ ಕೆಲಸ ಹುಡುಕಿಕೊಳ್ತೇನೆ, ನೀನು ಅವರು ಹೇಳಿದ ಹಾಗೆ ಕೇಳು. ನಿಂಗೊತ್ತಾ, ನಾನು ನಮ್ಮಪ್ಪಾಜಿಗೆ ಯಾವತ್ತೂ ಎದುರು ಮಾತಾಡಿಲ್ಲ. ಅವರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ. ಅವರು ಏನೇ ಹೇಳಿದರೂ ನನ್ನ ಒಳ್ಳೆಯದಕ್ಕೆ ಹೇಳ್ತಾರೆ. ನಿನ್ನ ಅಪ್ಪಾಜಿಗೂ ಕೂಡ ನಿನ್ನ ಮೇಲೆ ಪ್ರೀತಿ ಇರುತ್ತೆ ಅಲ್ವಾ? ನೀನು ಅವರಿಗೆ ವಿರುದ್ಧವಾಗಿ ನಡೆದುಕೊಂಡ್ರೆ ಅವರಿಗೆ ಸಿಟ್ಟು ಬರಲ್ವಾ ಎಂದಳು. ನನ್ನ ಡ್ಯಾಡ್ ಬಗ್ಗೆ ಏನು ಗೊತ್ತು ನಿಂಗೆ? ನಿನಗೆ ಸಿಕ್ಕಿರುವಂಥ ತಂದೆ ಎಲ್ಲರಿಗೂ ಸಿಗೋದಿಲ್ಲ. ಅವರು ನನ್ನ ಒಳ್ಳೆಯದಕ್ಕೆ ಹೀಗೆಲ್ಲ ಮಾಡ್ತಾರೆ ಅಂತ ನಿಂಗನ್ಸುತ್ತಾ? ಯಾವತ್ತೂ ಅವರಿಂದ ನನಗೆ ತಂದೆ ಪ್ರೀತಿ ಸಿಗಲೇ ಇಲ್ಲ. ಅಮ್ಮ ಬದುಕಿರುವಾಗಲೇ ಇನ್ನೊಬ್ಬಳನ್ನು ಮದುವೆಯಾದರು. ಅದೇ ಕೊರಗಲ್ಲಿ ನನ್ನ ಅಮ್ಮ ಪ್ರಾಣ ಬಿಟ್ಟಳು. ನನ್ನ ಅಮ್ಮ ಸತ್ತಾಗ ನನಗೆ ಇಪ್ಪತ್ತು ವರ್ಷ. ಆಗ ನನ್ನವರು ಅಂತ ನನಗೆ ಯಾರೂ ಇರಲಿಲ್ಲ ಶಿಶಿರ. ಕಣ್ಣೀರು ಒರೆಸುವವರಿಲ್ಲ, ಸಮಾಧಾನ ಮಾಡುವವರಿಲ್ಲ. ಅಮ್ಮನಿಗೆ ಕೊಟ್ಟ ಒಂದೇ ಒಂದು ಮಾತಿನಿಂದ ಇನ್ನೂ ಡ್ಯಾಡ್ ಜೊತೆ ಮಾತಾಡ್ತಾ ಇದ್ದೀನಿ. ಅವರ ಕಂಪನಿಯನ್ನು ನಿಭಾಯಿಸ್ತಿದ್ದೀನಿ. ಕೈ ತುಂಬ ದುಡ್ಡು, ಕಾರು, ಬಂಗಲೆ ಎಲ್ಲ ಇದ್ದು ನನಗೆ ನೆಮ್ಮದಿ ಇರಲಿಲ್ಲ. ಏನೋ ಕೊರಗು, ಒಂಟಿತನ, ದುಃಖವನ್ನು ನುಂಗಿ ನುಂಗಿ ನನ್ನ ಮನಸ್ಸು ಕಲ್ಲಾಗಿ ಬಿಟ್ಟಿತ್ತು. ನಾನಾಗೆ ಅವರಿಂದ ಏನನ್ನು ನಿರೀಕ್ಷಿಸಿಲ್ಲ ಶಿಶಿರ. ಹಗಲು ರಾತ್ರಿ ಎನ್ನದೆ ಕಂಪನಿಗೋಸ್ಕರ ದುಡಿದಿದ್ದೇನೆ. ಅವರು ಬಯಸಿದ ಹಾಗೆ ಕಂಪನಿಯನ್ನು ನಂಬರ್ ಒನ್ ಸ್ಥಾನದಲ್ಲಿ ನಿಲ್ಲಿಸಿದ್ದೇನೆ. ಆದರೂ ಅವರ ದುಡ್ಡಿನ ದಾಹ ತೀರಿಲ್ಲ. ನಾನು ನಿನ್ನೊಂದಿಗೆ ಇದ್ದರೆ ಅವರ ಪ್ರತಿಷ್ಠೆಗೆ ಪೆಟ್ಟಾಗುತ್ತದಂತೆ. ಇಷ್ಟೆಲ್ಲ ಯೋಚಿಸುವ ಅವರಿಗೆ ಮಗನ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ. ಅವರ ಪ್ರತಿಷ್ಠೆಗೋಸ್ಕರ ನನ್ನ ಖುಷಿಯನ್ನು ನಾನು ಯಾವತ್ತೂ ಬಲಿ ಕೊಡೋದಿಲ್ಲ ಶಿಶಿರ. ಮತ್ತೆ ನನ್ನ ಆ ಖುಷಿ. ಅವನು ಕಣ್ತುಂಬಿಕೊಂಡು ಹೇಳುವಷ್ಟರಲ್ಲಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಿದ್ದಳು ಶಿಶಿರ. ಅಳು ಬಂದು ಬಿಟ್ಟಿತು ಹುಡುಗಿಗೆ. ಅಷ್ಟೆಲ್ಲ ನೋವನ್ನು ನೀನು ಮನಸ್ಸಲ್ಲೇ ಹೇಗೆ ಬಚ್ಚಿಟ್ಕೊಂಡಿದ್ದೆ ಅಮರ್ತ್ಯ? ಇನ್ಮೇಲೆ ನೀನು ಒಂಟಿ ಅಲ್ಲ, ನಿನ್ನ ಜೊತೆ ನಾನಿರ್ತೀನಿ. ನಿನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ತುಂಬ ಬೇಸರ ಮಾಡಿದ್ದೆ ನಿಂಗೆ. ಸಾರಿ ಅಮರ್ತ್ಯ. ಪುಟ್ಟ ಮಕ್ಕಳಂತೆ ಕ್ಷಮೆ ಕೇಳಿ ಕಣ್ಣೀರಾಗಿದ್ದಳು ಶಿಶಿರ. ಅವಳಿಂದ ದೂರ ಸರಿಯುವ ಮನಸ್ಸಾಗಲಿಲ್ಲ ಅಮರ್ತ್ಯನಿಗೆ. ಮಾತು ಕೊಟ್ಟಷ್ಟು ಸುಲಭವಲ್ಲ ಮಾತಿಗೆ ತಕ್ಕಂತೆ ನಡೆಯುವುದು. ನನಗೆ ಇಷ್ಟು ಹತ್ತಿರವಾಗಬೇಡ ಶಿಶಿರ. ನೀನು ನನ್ನಿಂದ ದೂರವಾದರೂ, ನಾನೇ ನಿನ್ನಿಂದ ದೂರವಾದರೂ ಹೆಚ್ಚು ದುಃಖವಾಗುವುದು ನಿಂಗೆ. ಯಾಕೆಂದರೆ ನನ್ನ ಹಾಗೆ ದುಃಖ ತಡೆಯುವ ಶಕ್ತಿ ನಿನಗಿಲ್ಲ ಎಂದನು. ಹ್ಞೂ ಹ್ಞೂ, ನಾನು ಯಾವತ್ತೂ ನಿನ್ನಿಂದ ದೂರ ಆಗಲ್ಲ.
ಅವಳ ಅಪ್ಪುಗೆ ಬಿಗಿಯಾಯಿತು. ಇಷ್ಟು ವರ್ಷ ತಾನು ಅನುಭವಿಸಿದ ನೋವು ಸಂಕಟಗಳೆಲ್ಲ ಶಮನವಾಗಿ ಕಳೆದುಕೊಂಡ ಖುಷಿಯೆಲ್ಲ ಒಮ್ಮೆಲೆ ಮಡಿಲಿಗೆ ಬಿದ್ದ ಅನುಭವ ಅಮರ್ತ್ಯನಿಗೆ. ಆದರೆ ಗಾಢವಾದ ಸ್ನೇಹ ಸಂಬಂಧ ಬೇರೆಯದೇ ದಿಕ್ಕಿಗೆ ತಿರುಗುತ್ತಿರುವ ಅರಿವು ಅವರಿಬ್ಬರಿಗೂ ಇರಲಿಲ್ಲ. ಕಥೆ ಮುಂದುವರಿಯುತ್ತದೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.